Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ತಪ್ಪಿದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ನಾವು ಸಂತಾನ ಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಹೇಗೆ ಹೋಗ್ತಾ ಇದ್ದೀವಿ ನೋಡೋಣ. ಇಲ್ಲಿ ನಾವು ಮಕ್ಕಳಾಗ್ದಿರೋಂಥವ್ರಿಗೆ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೆ ನಾವು ಒಂದು ಸಲ ನೋಡ್ಕೊಂಡು ಅಲ್ಲೇ ನಾವು ಮನೆ ದೇವ್ರಿಗೆ ಬಂದಿದ್ವಿ, ಇಲ್ಲೇ ದೇವಸ್ಥಾನ ಐತೆ ಅಂತ ಗೊತ್ತಾಯಿತು. ಅದರಿಂದ ನಾವು ಬಂದಿದ್ದೀವಿ ಫ್ರೆಂಡ್ಸ್. ಅದಕ್ಕೆ ನೋಡ್ಕೊಂಡು ಹೋಗೋಣ, ಒಂದು ಸಲನೂ ಹೋಗಿಲ್ಲ ಅಂದ್ಬಿಟ್ಟು ಕೇಳ್ಕೊಂಡು ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಬನ್ನಿ ನೋಡೋಣ ಹೆಂಗಿದೆ ದೇವಸ್ಥಾನ ಎಲ್ಲ ಅಂತ. ಫ್ರೆಂಡ್ಸ್, ದೇವಸ್ಥಾನ ಹತ್ರ ಬಂದ್ವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಗೊತ್ತಿಲ್ಲದೆ ಇರೋರಿಗೆ ಹಿಂಸೆ ಆಗುತ್ತೆ, ಕೇಳ್ಕೊಂಡು ಕೇಳ್ಕೊಂಡು ಬರಬೇಕು ದೇವಸ್ಥಾನಕ್ಕೆ. ಸಾರಿ ಫ್ರೆಂಡ್ಸ್, ಕ್ಲಿಯರಾಗಿ ತಗೊಳಕ್ಕಾಗಿಲ್ಲ ವಿಡಿಯೋ. ನಾನು ಇನ್ನು ಈಗ ಸ್ಟಾರ್ಟ್ ಮಾಡಿರೋದಲ್ವ, ಇನ್ನೂ ಸ್ವಲ್ಪ ಗೊತ್ತಾಗ್ತಿಲ್ಲ, ತಪ್ಪು ತಿಳ್ಕೊಬೇಡಿ ಯಾರೂ. ಮುಂದಕ್ಕೆ ಚೆನ್ನಾಗಿ ಮಾಡ್ತೀನಿ ವೀಡಿಯೋನ. ನೋಡಿ ಫ್ರೆಂಡ್ಸ್, ದೇವಸ್ಥಾನ ಹತ್ರ ಬಂದ್ವಿ. ಅವ್ರ ಅಜ್ಜಿ ಕರ್ಕೊಂಡು ಹೋಗ್ತವ್ರೆ. ನೋಡಿ ಫ್ರೆಂಡ್ಸ್, ತರಕಾರಿ ಎಲ್ಲ ಹಣ್ಣುಗಳೆಲ್ಲ ಹೆಂಗಿಟ್ಟವ್ರೆ ಫ್ರೆಂಡ್ಸ್. ನೋಡಿ ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಒಳಗಡೆ ಫೋಟೋ ತೆಗಿಯಂಗಿಲ್ಲ ಅಂದ್ಬಿಟ್ಟು ತಗೊಂಡಿಲ್ಲ ಫ್ರೆಂಡ್ಸ್. ಆದರೂ ಒಂದು ಸ್ವಲ್ಪ ಕಾಣಿಸ್ತಾ ಇರುತ್ತೆ. ಒಳಗಡೆ ಎಲ್ಲ ಫೋಟೋ ತಗೊಳಕ್ಕೆ ಹಿಂಸೆ, ಅಲ್ಲಿ ತೆಗಿಬೇಡಿ ಅಂತ ಹೇಳವ್ರೆ, ಫೋನ್ ಕಿತ್ಕೊಬಿಡ್ತಾರೆ ಅಂತೆ. ಆದ್ದರಿಂದ ನಾನು ನಂಗೆ ಆಗಷ್ಟು ಮಾತ್ರ ವೀಡಿಯೋ ತೆಗ್ದಿದ್ದೀನಿ ಒಳಗಡೆ ಎಲ್ಲ. ಅದು ನೋಡಿ ಫ್ರೆಂಡ್ಸ್, ಗೋಪಾಲ ಸ್ವಾಮಿ ದೇವಸ್ಥಾನ ನೋಡಿ ಫ್ರೆಂಡ್ಸ್, ಎಲ್ಲ ಹಿಂಗಿಟ್ಟವ್ರೆ. ಮಾವಿನ ಹಣ್ಣು, ತರಕಾರಿಗಳು, ಕಾಳುಗಳು ಎಲ್ಲ ಇಟ್ಟವ್ರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್.
ಚೆನ್ನಾಗಿ ಅಜ್ಜ ಅಜ್ಜಿ ಎಲ್ಲ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಫ್ರೆಂಡ್ಸ್. ಒಂದ್ಸಲ ಹೋಗಿ. ಆಮೇಲೆ ಹರಕೆ ಕಟ್ಕೊಂಡ್ರೆ, ಹರಕೆ ಕಟ್ಕೊಂಡು ತೊಟ್ಲು ಕಟ್ಟಿದ್ರೆ ಬೇಗ ಮಕ್ಕಳಾಗದೇ ಇರೋವಂಥವ್ರಿಗೆ ಮಕ್ಕಳಾಗುತ್ತೆ ಫ್ರೆಂಡ್ಸ್. ನಂದು ಲಿಂಕ್ ಬಂದು ಡಿ ಎಮ್ಮಲ್ಲಿ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಹೋಗಿ ನೋಡಿ. ಅಡ್ರೆಸ್ ಎಲ್ಲನೂ ಡಿ ಎಮ್ಮಲ್ಲಿ ಕೊಟ್ಟಿರ್ತೀನಿ ಅಡ್ರೆಸ್ನ, ಹೋಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. Thank you friends. ಇನ್ನಷ್ಟು ವೀಡಿಯೋಗಾಗಿ ಲೈಕ್, ಶೇರ್, ಕಮೆಂಟ್ಸ್ ಹಾಗೂ ಚಿನ್ Sanju Gowda I D subscribe ಮಾಡಿ ಫ್ರೆಂಡ್ಸ್. ಇದು ಬರಬೇಕಾದ್ರೆ ವಿಡಿಯೋ ಮಾಡಿರೋದು, ನೀರೆಲ್ಲ ಚೆನ್ನಾಗಿತ್ತು ಅಂದ್ಬಿಟ್ಟು ನೋಡಿ ಫ್ರೆಂಡ್ಸ್. ಹಾಗೆ ಎಲ್ಲರೂ ನಂದು ಫಸ್ಟ್ನೇ ವಾಯ್ಸ್, ಮೊದಲನೇ ವಿಡಿಯೋ ವಾಯ್ಸ್ ಕೊಟ್ಟಿರೋದು. ಏನಾದರೂ ತಪ್ಪಾದರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಕರೆಕ್ಟ್ ಮಾಡ್ಕೊ. ಬಾಯ್ ಫ್ರೆಂಡ್ಸ್. ಇನ್ನಷ್ಟು ವಿಡಿಯೋಗಾಗಿ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವಾಗಲೂ ಬರ್ತಾಯಿರ್ತೀನಿ. ಬಾಯ್.